ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಈ ವಿಡಿಯೋ ಏನಪ್ಪ ಅಂದರೆ, ಆಲ್ರೆಡಿ ತಮ್ನೆಲಲ್ಲಿ ನೋಡಿರ್ತೀರ, ಹಬ್ಬ ಮುಗಿದು ಎರಡು ದಿನ ಆಗಿದೆ, ಸ್ವಲ್ಪ ಲೇಟ್ ಆಯಿತು ಪೋಸ್ಟ್ ಮಾಡೋದು. ಆ್ಯಂಡ್ ಇವತ್ತೆಲ್ಲ ಏನೇನಾಗುತ್ತೆ ಅನ್ನೋದನ್ನು ಈ ವಿಡಿಯೋಲಿ ನೀವು ನೋಡ್ಬೋದು.
ಸೊ
ಹಬ್ಬದ ದಿನ ಎಲ್ಲರೂ ಏನು ಮಾಡ್ತಾರೋ ಅದನ್ನೇ ನಾನು ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಇಟ್ಟಿದ್ದೀನಿ. ಸೊ ಬೆಳಗ್ಗೆ ಸ್ಟಾರ್ಟ್ ಆಗೋದೇ ಕಾಫಿ ಕುಡಿದ್ಮೇಲಲ್ವಾ, ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಸೊ ಕಾಫಿ ಕುಡಿದು ನಾನು ಗೀಝರ್ ಆನ್ ಮಾಡಿದೆ, ಅದು ಟ್ವೆಂಟಿ ಮಿನಿಟ್ಸ್ ಬೇಕಲ್ವಾ. ಅಷ್ಟರಲ್ಲಿ ನಮ್ಮಮ್ಮ ಆಲ್ರೆಡಿ ಸಾಂಬಾರು ಮಾಡಿದರು. ಏನು ಸಾಂಬಾರು ಅಂತ ನಿಮಗೆ ಗೊತ್ತೇ ಇರುತ್ತೆ. ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ನಮ್ಮಮ್ಮ ಆಲ್ರೆಡಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಬೇಯಿಸಿ ಇಟ್ಬಿಟ್ಟಿದ್ರು. ಸಂಕ್ರಾಂತಿ ಅಂದಮೇಲೆ ಪೊಂಗಲ್ ಇರಲೇಬೇಕಲ್ವಾ. ಸೊ ಪೊಂಗಲ್ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟಿದ್ದಾಯಿತು, ಪೂಜೆಗೆಲ್ಲ ರೆಡಿ ಮಾಡಿದ್ದು ಆಯಿತು. ಸೊ ಪೂಜೆನ ಸ್ಟಾರ್ಟ್ ಮಾಡಿದೆ. ಸೊ ಪೂಜೆ ಮುಗಿಸಿ ನಾನು ರೆಡಿ ಆಗೋಣ ಅಂತ ಬಂದೆ.
ಮನೇಲಿ ಪೂಜೆ ಮುಗಿಸಿ ನಾನು ರೆಡಿಯಾಗಿ ತಿಂಡಿ ತಿಂದು ನಾವು ಹೊರಟಿದ್ದು ಅಣ್ಣನ ಮನೆಗೆ. ಸೊ ಹೋಗಬೇಕಾದ್ರೆ ಮಕ್ಕಳಿಗೆ ಸ್ವಲ್ಪ ತಿಂಡಿ ತೊಗೊಂಡು ಹಾಗೆ ನಾನೊಂದು ಐಸ್ ಕ್ರೀಮ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಹೋಗಿದ ತಕ್ಷಣ ನಮ್ಮ ಅತ್ತಿಗೆ ದೊಡ್ಡ ರಂಗೋಲಿಯಿಂದ welcome ಮಾಡಿದ್ರು. ಒಬ್ಬಿಟ್ಟು ತಿಂದ್ಕೊಂಡು ಇವತ್ತು ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಇದೆಯಲ್ವಾ ಅಂತ ತುಂಬ ಕ್ಯೂರಿಯಾಸಿಟಿಯಿಂದ ನೋಡೋಣ ಅಂತ ಕುತ್ಕೊಂಡು ನೋಡ್ತಾ ಇದ್ವಿ. ಸೊ ಡೈರೆಕ್ಟಾಗಂತೂ ನೋಡೋಕ್ಕಾಗಲ್ಲ, ಟಿ ವಿಲಾದರೂ ನೋಡೋಣ ಅಂತ. ಸೊ ನಮ್ಮ ಪವನ್ ಅವರು ಅವರ ಹೊಸ ಸ್ಮಾರ್ಟ್ ವಾಚನ್ನ ತೋರಿಸ್ತಾ ಇದ್ದರು. ಅಕ್ಕ ಇವಾಗ ಮಾಡು, ಇನ್ನೊಂದು ಸರಿ ವೀಡಿಯೋ ಮಾಡು, ಯಾವ ಫಸ್ಟಿಂದ ಮಾಡು ಅಂತ ಒಂದು ಐವತ್ತು ಸರಿ ಮಾಡಿಸ್ದ. ಅದು ಇವ್ನು ಯೂಸ್ ಮಾಡೋ ಸ್ಪೀಡಿಗೆ ಹ್ಯಾಂಗೇ ಆಗೋಯ್ತು. ಇಷ್ಟು ಸ್ಪೀಡಾಗಿ ಯೂಸ್ ಮಾಡಿದ್ರೆ ಯಾವ ಸ್ಮಾರ್ಟ್ ವಾಚ್ ತಾನೇ ಇರುತ್ತೆ. ಗಾಳಿಪಟ ಆಡ್ಸೋಣ ಅಂತ ಆಚೆ ಬಂದ್ವಿ. ಅದು ನೋಡಿದ್ರೆ ಅದಕ್ಕೆ ದಾರ ಕಟ್ಟೋದಕ್ಕೆ ಆಗ್ತಿರ್ಲಿಲ್ಲ. ಅದು ಆರಿಸೋ ಅಷ್ಟೊತ್ತಿಗೆ ಮಿನಿಮಮ್ ಅರ್ಧ ಗಂಟೆ ಹಿಡೀತು. ಕೊನೆಗೂ ಅದನ್ನು ಆರಿಸೋಕ್ಕೆ ಆಗಲಿಲ್ಲ. ಸೊ ಫೈನಲಿ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ಕಾಣಿಸ್ಕೋತು. ನಾವು ಟಿ ವಿಯಿಂದ ನೋಡಿದ್ವಿ. ಎಲ್ಲರೂ ನೋಡಿದ ತಕ್ಷಣ ಏನೋ ಒಂಥರ ಖುಷಿ. ನಾವು ಇಲ್ಲಿ ನೋಡೋದಕ್ಕೆ ಇಷ್ಟು ಖುಷಿ ಆಗುತ್ತೆ ಅಂದರೆ ಅಲ್ಲಿ ಡೈರೆಕ್ಟಾಗಿ ನೋಡುವಂಥ ಆ ಭಕ್ತಾದಿಗಳಿಗೆ ಅದು ಎಷ್ಟು ಖುಷಿ ಆಗುತ್ತೆ ಅಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಇನ್ನು ಏನು ಮಾಡೋದು ಅಂತ ಟೈಮ್ ಪಾಸ್ಗೆ ಸ್ನೇಕ್ ಆ್ಯಂಡ್ ಲ್ಯಾಡರ್ ಆಡ್ತಾ ಕೂತ್ಕೊಂಡಿದ್ವಿ. ಕೊನೆಗೂ ನಾನು ವಿನ್ ಆಗೋದಕ್ಕೆ ಬಿಡಲೇ ಇಲ್ಲ ಇವರು. ಅದೇನೇನು ಮೋಸ ಮಾಡಿ ಆಡ್ಬಿಟ್ರೋ ಗೊತ್ತಿಲ್ಲ.
ಸೊ ಟೈಮು ಒಂಬತ್ತು ಗಂಟೆ ಆಗಿತ್ತು. ಎಲ್ಲ ಮುಗಿದ್ರೂ ಇವ್ರ ಮಾತುಕತೆ ಇನ್ನೂ ಮುಗಿಲಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಮನೆಗೆ ಬಂದಾಗ ನೈನ್ ತರ್ಟಿ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for watching.